ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಇವತ್ತು ನಾನು ಮಾಡ್ತಾ ಇರೋ ವಿಡಿಯೋ ಬಂದು ಪ್ರೀತು ಬಗ್ಗೆ. ನಾನು, ಪ್ರೀತು ಮತ್ತು ಅಣ್ಣ ಅದಕ್ಕೆ ಇವತ್ತು ಜಯನಗರದ ಹತ್ರ ಹೋಗಿದ್ವಿ. ಅಂದರೆ ಬೆಳಗ್ಗೆಯಿಂದ ಸ್ವಲ್ಪ ಬೇಗನೆ ಬಿಟ್ಟಿದ್ವಿ. ಅಂದರೆ ಪ್ರೀತುಗೆ ಹೆಲ್ತ್ ಚೆಕಪ್ ಇತ್ತು, ಅದಕ್ಕೋಸ್ಕರ ಸ್ವಲ್ಪ ಬೇಗನೆ ಹೋಗಿದ್ವಿ. ನಾವು ಏನಕ್ಕೆ ಹೆಲ್ತ್ ಚೆಕಪ್ ಮಾಡಿಸಿದ್ವಿ ಅಂತೆಲ್ಲ ಈ ವಿಡಿಯೋ ನೀವು ಫುಲ್ಲು ನೋಡಿದ್ರೆ ಗೊತ್ತಾಗುತ್ತೆ. ಮತ್ತು ನಾನು ಫಸ್ಟೇ ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ಒಂದು ಫುಲ್ಲು ಖುಷಿ ವಿಷಯ ಎಲ್ಲ ಒಂದು ವಿಡಿಯೋ ಇದೆ ಅಂತ. ನಾನು ಒಂದು ವಾರದಿಂದ ಟ್ರೈ ಮಾಡ್ತಾಯಿದ್ದೆ, ವಿಡಿಯೋ ಮಾಡೋದಕ್ಕಾಗಿಲ್ಲ. ಈಗ ಸ್ವಲ್ಪ ಬ್ಯುಸಿ ಇದ್ದೆ, ಅದರಿಂದ ನಾನು ವೀಡಿಯೋ ಅಪ್ಲೋಡ್ ಮಾಡೋದಕ್ಕಾಗ್ತಾ ಇರಲಿಲ್ಲ. ಅದಕ್ಕೆ ಇವತ್ತು ಅಪ್ಲೋಡ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಫಸ್ಟು ಹೋಗಿ ಬ್ಲಡ್ ಎಲ್ಲ ಕೊಟ್ಟು ಹಾಸ್ಪಿಟ್ಲಲ್ಲಿ ನಂತರ ಟಿಫನ್ ಮಾಡ್ಕೊಂಡು ಬನ್ನಿ ಅಂತ ಹೇಳಿದ್ರು. ಇಲ್ಲೇ ನಾವು ಬೆಂಗಳೂರು ಕೆಫೆ ಅಂತ ಹೇಳಿ, ಅಂದರೆ ಜಯನಗರ 4th block ಹತ್ರ ಇದೆ ಇದು. ಆಲ್ಮೋಸ್ಟು ಇಲ್ಲಿ ಸಿಟಿ ಕಡೆ ಇರೋ, ಬೆಂಗಳೂರಲ್ಲಿರೋ ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ ಅನಿಸುತ್ತೆ. ಅಲ್ಲೋಗಿ ಟಿಫನ್ ಎಲ್ಲ ಮುಗಿಸ್ಕೊಂಡು ಮತ್ತೆ ಬಂದು ಬ್ಲಡ್ ಕೊಟ್ಟು ಮತ್ತು health checkup, full body checkup, health checkup ಎಲ್ಲ ಮಾಡಿಸ್ತಾ ಇದ್ದೀವಿ. ಅಂದರೆ ಇದು ನಾವು ಫಸ್ಟ್ ಟೈಮು ಮಾಡಿಸ್ತಾ ಇರೋದು, ಸ್ವಲ್ಪ ಭಯ ಆಗ್ತಾಯಿತ್ತು. ಅಂದರೆ ನಾನು ಏನಕ್ಕೆ ಹೆಲ್ತ್ ಚೆಕಪ್ ಮಾಡಿಸ್ದೆ ಅಂತ ಇವಾಗ ಹೇಳ್ತೀನಿ. ಪ್ರೀತುಗೆ ಒಂದು ಖುಷಿ ವಿಷಯನೇ ಇದೆ. ಪ್ರೀತುಗೆ ಒಂದು ಜಾಬ್ ಆಯಿತು. ಅಂದರೆ ಕಾಲೇಜಲ್ಲಿ ಇವಾಗ ಹೋಗ್ತಾ ಇರಬೇಕಾದ್ರೆ ಕಾಲೇಜ್ ಕಡೆಯಿಂದನೇ ಜಾಬ್ ಸಿಕ್ಕಿದೆ. ಅಂದರೆ ವೋಲ್ವೋ ಕಂಪ್ನಿನಲ್ಲಿ ಜಾಬ್ ಆಯಿತು. ಅದಕ್ಕೆ ಅವ್ರ ಆಫೀಸಿಂದನೇ ಹೇಳಿದ್ದು ಹೆಲ್ತ್ ಚೆಕಪ್ಪು ಅಂತ ಹೇಳಿದರು. ಅದಕ್ಕೆ ನಾವು ಇವಾಗ ಹೆಲ್ತ್ ಚೆಕಪ್ಗೆ ಅಂತ ಬಂದಿದ್ವಿ. ಬೆಳಗ್ಗೆನೇ ಬಂದಿದ್ವಿ. ಸ್ವಲ್ಪ ಬೇಗ ಹೋದರೆ ಬೇಗನೆ ಮುಗಿಯುತ್ತೆ ಅಂತ ಹೇಳಿ ಬೆಳಗ್ಗೆನೇ ಬಂದಿದ್ವಿ. ಇದಾಗಲೇ ಒಂದು ವಾರನೇ ಆಯಿತು ವೀಡಿಯೋ ಮಾಡಿ, ನಾನು ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಪ್ರೀತು ಜಾಬ್ ಹೋಗುತ್ತಲ್ಲ, ಅವಾಗೆಲ್ಲ ಒಟ್ಟಿಗೆ ಸೇರಿ ವೀಡಿಯೋ ಒಂದೇ ವೀಡಿಯೋ ಮಾಡೋಣ ಅಂತ ಹೇಳಿ ನಾನು ವೀಡಿಯೋ ಅಪ್ಲೋಡ್ ಮಾಡಿರಲಿಲ್ಲ. ನಮಗಂತೂ ತುಂಬಾ ಖುಷಿ ಆಯಿತು. ಅಂದರೆ ಇನ್ನು ಇಷ್ಟು ಚಿಕ್ಕ ವಯಸ್ಸಲ್ಲಿ ಮತ್ತು ಇನ್ನೊಂದು ವಿಷಯ ಏನು ಅಂತಂದರೆ, ನಮ್ಮ ಫ್ಯಾಮಿಲೀಲಿ ಫಸ್ಟ್ ಟೈಮು ಒಂದು ಹೆಣ್ಮಗು ಮನೆಯಿಂದ ಹೊರಗಡೆ ಕೆಲಸಕ್ಕೆ ಅಂತ ಹೋಗ್ತಾ ಇರೋದು. ಇಲ್ಲಿ ತನಕ ಅಮ್ಮ ಇರ್ಬೋದು, ಅತ್ತಿಗೆ, ನಮ್ಮ ಫ್ಯಾಮಿಲೀಲಿ ನಾವೇ ಇರ್ಬೋದು, ಯಾರೂ ಹೋಗಿರಲಿಲ್ಲ. ಇನ್ನೂ ಭಾನು ಓದ್ತಾ ಇದೆ. ಭಾನು ಗೊತ್ತಿರೋ ಹಾಗೆಯೇ ಭಾನು LLB ಮಾಡ್ತಾ ಇದೆ. ಭಾನುದು ಇನ್ನೂ ಒಂದು 6 ಮಂತ್ 8 ಮಂತ್ ಇದೆ. ಪ್ರೀತಿದು ಇಂಜಿನಿಯರು ಈಗ ತಾನೇ ಮುಗೀತು, ಈಗ ತಾನೇ ಜಸ್ಟ್ ಈಗ ತಾನೇ ಮುಗ್ದಿರೋದು ಪ್ರೀತುದು. ಕಾಲೇಜ್ ಕಡೆಯಿಂದನೇ ಕೆಲಸನೂ ಆಯಿತು. ನಮಗೆ ಇದು ತುಂಬಾ ಖುಷಿ ಆಯಿತು. ಅಂದರೆ ನಾನು ಒಂದು ವರ್ಷ ಆದರೂ ನಾನು ಕೆಲ್ಸಕ್ಕೆ ಹೋಗೇ ಹೋಗ್ತೀನಿ ಅಂತ ತುಂಬ ಕಡೆಯಿಂದ ಎಲ್ಲ ಇಂಟರ್ವ್ಯೂ ಬಂತು. ಆದರೆ ಪ್ರೀತು ಯಾವುದನ್ನು ಒಪ್ಪಿರಲಿಲ್ಲ. ಬೇಡ ನನಗೆ, ಬೇಡ ನನಗೆ, ನಾನು ನೋಡ್ತೀನಿ, ಇನ್ನೂ ಒಂದು ಸ್ವಲ್ಪ ನೋಡ್ತೀನಿ ನೋಡ್ತೀನಿ ಅಂತ ಇತ್ತು. ಪ್ರೀತು ಅಂದ್ಕೊಂಡಂಗೆ ಪ್ರೀತು ಯಾವ ಕಂಪ್ನಿ ಇಷ್ಟಪಡ್ತಾಯಿತ್ತು ಅದೇ ಕಂಪ್ನಿ ಸಿಕ್ಕಿದ್ರೆ ಮಾತ್ರ ನಾನು ಹೋಗ್ತೀನಿ, ಇಲ್ಲ ಅಂದರೆ ನಾನು ಹೋಗಲ್ಲ ಅಂತ ಹೇಳ್ತಾಯಿತ್ತು. ನಾವು ಹೆಲ್ತ್ ಚೆಕಪ್ಗೆ ಹೋಗಿದ್ದಾಗೂ ಅಷ್ಟೇ, ಡಾಕ್ಟ್ರು ಏಜೆಲ್ಲ ನೋಡಿ, ಪ್ರೀತು ನೋಡಿ, ಇಷ್ಟು ಚಿಕ್ಕ ಹುಡುಗಿ ನೀನು ಹೇಗೆ ಇಷ್ಟು ಬೇಗ ಇಂಜಿನಿಯರಿಂಗ್ ಮುಗಿಸ್ಬಿಟ್ಟಿಯಾ, ಹೇಗೆ ಕೆಲಸ ಸಿಕ್ತು ನಿನಗೆ, ಏನು ಅಂತೆಲ್ಲ ಕೇಳ್ತಾಯಿದ್ರು. ಅಂದರೆ ಪ್ರೀತು ಇನ್ನೂ ಅಷ್ಟು ಅಂದರೆ ಇಷ್ಟು ಚಿಕ್ಕ ಏಜು ಅಂತಲೇ ಅನಿಸುತ್ತೆ. ಅದಕ್ಕೋಸ್ಕರ ಅವ್ರು ಡಾಕ್ಟ್ರೂ ಹಾಗೆ ಕೇಳಿದ್ರು. ಆಮೇಲೆ ನೋಡಿಬಿಟ್ಟು ಪರವಾಗಿಲ್ಲ, ತುಂಬ ಚೆನ್ನಾಗಿ ಓದಿದ್ಯಮ್ಮ ಅಂತೆಲ್ಲ ಹೇಳಿ ಹೆಲ್ತ್ ಚೆಕಪ್ ಎಲ್ಲ ಮಾಡಿಸಿ, ಹಾಗೆ ಸ್ವಲ್ಪ ಮ್ಯಾಕ್ಸ್ಗೆ ಹೋಗಿ ಬ್ಯಾಗು ಮತ್ತು ಡ್ರೆಸ್ ಎಲ್ಲ ತೊಗೋಬೇಕು ಅಂತ ಹೇಳ್ತು. ಆಯಿತು, ನಿನ್ಗೇನು ಬೇಕೋ ಅದನ್ನು ತೊಗೊಳ್ಳೋಣ ನಡಿ ಅಂತ ಕರ್ಕೊಂಡೋದ್ವಿ. ಬ್ಯಾಗ್ ಬೇಕು ನನಗೆ ಅಂತ ಕೇಳಿತ್ತು. ಬ್ಯಾಗು ಮತ್ತು ಜೀನ್ಸಲ್ಲಿ ತೊಗೊಳ್ತೀನಿ ಅಂತ ಕೇಳಿತ್ತು. ಸರಿ ಅಂತ ಹೇಳಿ ಶೂಸ್ ಬೇಕು ಅಂತೆಲ್ಲ ಹೇಳಿತ್ತು. ಸರಿ ಅಂತ ಹೇಳ್ಬಿಟ್ಟು ಹಾಗೆ ಹೆಲ್ತ್ ಚೆಕಪ್ ಎಲ್ಲ ಮುಗಿಸ್ಕೊಂಡು ನಾವು ಮ್ಯಾಕ್ಸ್ಗೆ ಹೋದ್ವಿ. ಜಯನಗರದಲ್ಲೇ ಮ್ಯಾಕ್ಸ್ಗೆ ಹೋಗಿ ಒಂದೆರಡು ಬ್ಯಾಗ್ ತೊಗೊಳ್ತು, ಒಂದೆರಡು ಪ್ಯಾಂಟ್ ತೊಗೊಳ್ತು ಅಷ್ಟೇ, ಬೇರೆ ಏನೂ ತೊಗೊಳೋದಕ್ಕೆ ಹೋಗಲಿಲ್ಲ. ಹಾಗೆ ಸ್ವಲ್ಪ ಮೊಬೈಲ್ದು ಚಾರ್ಜಿಂಗ್ ಆಗ್ತಾಯಿರಲಿಲ್ಲ. ಹಾಗೆ ನೋಡ್ತೀನಿ, ಆದರೆ ಇಷ್ಟ ಆದರೆ ಹೊಸ ಫೋನೇ ತೊಗೋತೀನಿ ಅಂತ ಹೇಳ್ಬಿಟ್ಟು ಹೋದ್ವಿ ಎಲ್ಲರೂ. ಇಲ್ಲಿ ಬ್ಯಾಗು ಮತ್ತು ಇದೆಲ್ಲ ನೋಡಿದಾದಮೇಲೆ ಮತ್ತೆ ನಾವು ಮೊಬೈಲ್ ಅಂಗಡಿಗೆ ಹೋದ್ವಿ. ಅಂದರೆ ಅದು JP ನಗರದ ಹತ್ತತ್ರ ಇರೋದು ಚಾನಲ್ ಅಂತ. ನಾವು ಯಾವಾಗಲೂ ಅದೇ ಅಂಗಡಿಲೇ ಮೊಬೈಲ್ಗಳೆಲ್ಲ ತೊಗೊಳ್ಳೋದು. ಐಫೋನ್ ಎಲ್ಲ ಅಲ್ಲಿ ಚೆನ್ನಾಗಿದೆ. ಅಂದರೆ ಮೊದಲಿಂದನೂ ಅಣ್ಣ ಫೋನ್ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದಾಗಿಂದನೂ ನಾವು ಅದೇ ಅಂಗಡಿಲೇ ನಾವು ಪ್ರೀತುಗೆ, ಭಾನುಗೆ, ಅಣ್ಣ ಎಲ್ಲರೂ ಅದೇ ಅಂಗಡಿಲೇ ನಾವು ಫೋನ್ಗಳು ತೊಗೊಳ್ಳೋದು. ಅಂದರೆ ನಮ್ಗೆ ಅದೊಂಥರ ಏನೋ ಗ್ಯಾರಂಟಿ, ಪರಿಚಯ ಇರೋ ಅಂಗಡಿ ಅನ್ನೋ ಥರ, ಏನಾದ್ರೂ ನಮ್ಗೆ ಆ ಅಂಗಡೀಲೇ ಹೋಗಿ ತೊಗೊಳ್ಳೋಣ ಅನ್ನೋ ಥರ. ಆಮೇಲೆ ಹೋಗಿ ಅಲ್ಲಿ ಫೋನ್ ತೊಗೊಳ್ಳೋಣ ಅಂತ ಹೋದ್ವಿ. ಆಮೇಲೆ ಪ್ರೀತು ನನಗೆ ಹೊಸ ಫೋನ್ ಬೇಡ, ನನಗೆ ಇವಾಗ ಬೇಡ, ನಾನು ಇದೇ ಫೋನ್ ಯೂಸ್ ಮಾಡ್ತೀನಿ, ನನಗೆ ಇದೇ ಫೋನ್ ಸಾಕು, ಚಾರ್ಜಿಂಗ್ ಒಂದು ತೊಗೊಳ್ತೀನಿ ಅಂತ ಪ್ರೀತು ಕೇಳಿದ. ಹಾಗೆ ಲಂಚ್ ಬಾಕ್ಸು ಮತ್ತು ಬ್ಯಾಗು ಎಲ್ಲ ಬೇಕಾಗಿತ್ತು. ಅದಕ್ಕೆ ಅಲ್ಲೇನೇ ನೋಡೋಣ, ಆದರೆ ವಾಟ್ರ್ ಬಾಟ್ಲೆಲ್ಲ ಬೇಕು ಅಂತ ಕೇಳ್ತು. ನೋಡೋಣ, ಆಮೇಲೆ ಫಸ್ಟು ಫೋನ್ ನೋಡ್ಕೊಂಡು ಹೋಗೋಣ ಅಂತಂದ್ಬಿಟ್ಟು ಕರ್ಕೊಂಡೋದ್ವಿ. ಪ್ರೀತು ನನಗೆ ಒಪ್ಪಿಲ್ಲ ಯಾವ ಫೋನೂ, ನನಗೆ ಬೇಡ ಇವಾಗ, ನನಗೆ ಇವಾಗ ಇರೋ ಫೋನೇ ಸಾಕು, ನಾನು PU ಇಂದ ಇಟ್ಕೊಂಡು, ಅಂದರೆ ಸೆಕೆಂಡ್ PU ಮುಗಿದ್ಮೇಲೆ ಪ್ರೀತಿಗೆ ನಾವು ಫೋನ್ ಅಂತ ಕೊಡಿಸಿದ್ದು. ಒಂದೇ ಸಾರಿ ಅದು ಐಫೋನ್ ತೊಗೊಂಡಿದ್ದು. ನಾನು ಇನ್ನೂ ಇದನ್ನೇ ಯೂಸ್ ಮಾಡ್ತೀನಿ, ನನಗೆ ಈ ಫೋನೇ ಸಾಕು, ಬೇಡ ನನಗೆ ಅಂತ ಹೇಳಿದ್ರು. ಆಮೇಲೆ ಇರಲಿ ನೋಡು ಅಂತಂದ್ಬಿಟ್ಟು ಕರ್ಕೊಂಡೋದ್ವಿ. ಆದರೂ ಒಪ್ಪಿಲ್ಲ ಪ್ರೀತು. ಅದೇ ಫೋನ್ಗೆ ಚಾರ್ಜಿಂಗ್ ಎಲ್ಲ ತೊಗೊಂಡು ಬೇಡ ನನಗೆ ಅಂತ ಹೇಳ್ಬಿಟ್ಟು ಬರೀ ಲಂಚ್ ಬಾಕ್ಸು ಮತ್ತು ಬ್ಯಾಗು ಎಲ್ಲ ತೊಗೊಳ್ತು. ಮತ್ತು ವಾಚ್ ನೋಡು ಅಂತ ಕೇಳಿದ್ವಿ. ಇಲ್ಲ, ನನ್ನ ಹತ್ರ ಇರೋ ವಾಚೇ ಸಾಕು ಅಂತ ಹೇಳ್ತು. ಅಂದರೆ ಪ್ರೀತು ಫಸ್ಟ್ ಟೈಮ್ ಸ್ಕಾಲರ್ಶಿಪ್ಪಲ್ಲಿ ಫಸ್ಟೇ ವಾಚ್ ತೊಗೊಂಡ್ಬಿಟ್ಟಿತ್ತದು. ಆ ವಾಚೇ ಚೆನ್ನಾಗಿತ್ತು, ಅದೇ ತೊಗೊಂಡು ಒಂದು 1 ಇಯರ್ ಆಗಿತ್ತು ಅಷ್ಟೇನೆ. ಬೇಡ ನನಗೆ ಅಂತ ಹೇಳ್ತು. ಸರಿ, ನಿಂಗೇನು ಇಷ್ಟ ಆಗುತ್ತೋ ಅದು ತಗೋ ಅಂತ ಹೇಳ್ಬಿಟ್ಟು ತೊಗೊಂಡ್ವಿ. ತೊಗೊಂಡಿದ್ದೆಲ್ಲ ಆದಮೇಲೆ ನಮಗೂ ಒಂಥರ ಖುಷಿ ಇತ್ತಲ್ಲ, ಫಸ್ಟ್ ಟೈಮ್ ಹಿಂಗೆ ಕೆಲ್ಸಕ್ಕೆ ಹೋಗ್ತಾ ಇರೋದು ಅಂತ ಎಲ್ಲನೂ. ಅದಕ್ಕೆ ಅಣ್ಣನೂ ಖುಷಿಯಿಂದನೇ ಏನು ಬೇಕು ತಗೋ ಪಾಪ ತಗೋ ಪಾಪ ಅಂತ ಹೇಳ್ತಾನೆ ಇದ್ದರು. ಆದರೆ ಪ್ರೀತು ನಂಗೆ ಇದು ಬೇಡ, ನಂಗೆ ಅದು ಬೇಡ, ನನಗೇನು ಬೇಡ, ನನಗೇನು ಬೇಡ, ಇವಾಗ ಇರೋದೇ ಸಾಕು ಅಂತ ಹೇಳ್ತಾಯಿತ್ತು. ಸರಿಯಪ್ಪ ನಿನ್ನಿಷ್ಟ ಅಂತ ಹೇಳಿ ನಾವು ಕೇಕ್ ಕಟ್ ಮಾಡಿಸೋಣ ಅಂತ. ಅಂದರೆ ಇದು ಮಂಡೇಯಿಂದ ಜಾಯಿನ್ ಆಗಿದ್ದು ಆಫೀಸ್ಗೆ. ಸಂಡೇ ಕೇಕೆಲ್ಲ ತೊಗೊಬಂದು ನಾವು ಕೇಕ್ ಕಟ್ ಮಾಡಿಸೋಣ ಅಂತ ಹೇಳಿ ಇದು ಮಾಡಿದ್ವಿ. ಅದರಲ್ಲಿ ಇವನು ರಿಷಿ ಅಂತೂ ತರಲೆ ಥರ ಮಚ್ಚು ತೊಗೊಬಂದು ಕೇಕ್ ಕಟ್ ಮಾಡೋಣ ಹಾಗೆ ಹೀಗೆ ಅಂತ ಪ್ರೀತುನ ರೇಗಿಸ್ತಾ ಇದ್ದ. ಆದರೆ ಪ್ರೀತು ಗೊತ್ತಿರಲಿಲ್ಲ ನಾವು ಕೇಕ್ ಕಟ್ ಮಾಡಿಸೋದೆಲ್ಲ. ಪ್ರೀತುಗೆ ಅದೆಲ್ಲ ಇಷ್ಟ ಇಲ್ಲ ಅಂತ ಗೊತ್ತಿತ್ತು. ಆದರೆ ಪ್ರೀತುಗೆ ನಾವೇನು ಹೇಳಿರಲಿಲ್ಲ. ನಾವೇನೇ ಇಲ್ಲ ಪಾಪ ನಮ್ಮ ಖುಷಿಗೆ ಅಂತ ಹೇಳಿ ಹಠ ಮಾಡಿ ನಾವೇ ಕೇಕ್ ತೊಗೊಬಂದು ಕಟ್ ಮಾಡಿಸಿದ್ದು. ಆಮೇಲೆ ಕೇಕ್ ತಂದಮೇಲೆ ನನಗೆ ಈ ಫ್ಲೇವರ್ ಇಷ್ಟ ಇಲ್ಲ, ಆ ಫ್ಲೇವರ್ ಇಷ್ಟ ಆಗಿತ್ತು, ಇದನ್ನು ಯಾಕೆ ತೊಗೊಬಂದ್ರಿ, ನನಗೆ ಹೇಳ್ಬೇಕಾಗಿತ್ತು ಅಂತ ಹೇಳ್ತು. ನಿನ್ಗೆ ಹೇಳಿದ್ರೆ ನೀನು ಒಪ್ಪಲ್ಲ ಅಂತ ಹೇಳಿ ತೊಗೊಬಂದಿದ್ದು ನಾವೇನೆ ಅಂತ ಹೇಳಿ ಕೇಕೆಲ್ಲ ಕಟ್ ಮಾಡಿಸಿದ್ವಿ. ನಮಗೂ ಒಂಥರ ತುಂಬಾ ಖುಷಿ ಆಯ್ತಾಯಿತ್ತು. ಅಂದರೆ ಕೆಲಸಕ್ಕೆ ಅಂತ ಕಳ್ಸೋದಕ್ಕೂ ಒಂಥರ ಭಯ ಇತ್ತು. ಆದರೆ ಪ್ರೀತು ಭಾನು ಎಲ್ಲ ಹೇಳ್ತಾಯಿದ್ರು, ಹೊರ್ಗಡೆ ಹೋಗಿ ಕೆಲಸ ಮಾಡಿದ್ರು ಅದು ನಿಮ್ಗೆ ಗೊತ್ತಿಲ್ಲ, ನಾವು ಇಷ್ಟೆಲ್ಲ ಓದಿ ಹೋಗ್ದಿರ ಹಾಗೆ ಇರೋದಕ್ಕಾಗಲ್ಲ, ನಾನು ಒನ್ ಇಯರ್ ಆದರೂ ನಾನು ಕೆಲ್ಸಕ್ಕೆ ಹೋಗೇ ಹೋಗ್ತೀನಿ ಅಂತ ಪ್ರೀತು ಹೇಳ್ತು. ನಾವು ಇನ್ನೂ ಪ್ರೀತುನ ಚಿಕ್ಕ ಮಗು ಥರನೇ ನಾವು ಸಾಕ್ತಾ ಇರೋದು. ಇವಾಗ ಕೆಲ್ಸಕ್ಕೆ ಹೋಗೋಷ್ಟು ದೊಡ್ಡ ಹುಡುಗಿ ಆಗಿದೆಯಾ ಅಂತಂದರೆ ನಮಗೆ ಒಂಥರ ಶಾಕ್ ಆಗುತ್ತೆ. ನಾವಿನ್ನೂ ಭಾನುನೇ ಚಿಕ್ಕ ಮಗು ಥರ ನೋಡ್ತೀವಿ ಅಂದರೆ ಪ್ರೀತುನ ಇನ್ನೆಷ್ಟು ಚಿಕ್ಕ ಮಗು ಥರ ನಾವು ನೋಡಲ್ಲ. ಏನೋ ನಮಗೂ ಒಂಥರ ಖುಷಿನೂ ಆಯ್ತಾಯಿತ್ತು. ಆಯಿತು ಬಿಡಪ್ಪ ನಿನ್ನಿಷ್ಟ ಅಂತ ಹೇಳಿ ನಮ್ಮ ಮನೇಲಿ ಒಪ್ಕೊಂಡ್ವಿ. ಆದರೆ ಫಸ್ಟ್ ರೌಂಡಲ್ಲೇ ಆಫೀಸಲ್ಲಿ ಸೆಲೆಕ್ಟ್ ಆಗೋಯ್ತಲ್ಲ, ಅದು ನಮಗಿದ್ದು ಖುಷಿ ಆಯಿತು. ಅದು ಪ್ರೀತು ಇಷ್ಟಪಟ್ಟಿದ್ದು ಆಫೀಸಲ್ಲೇ ಫಸ್ಟ್ ರೌಂಡಲ್ಲೇ ಸೆಲೆಕ್ಟ್ ಆಗಿತ್ತಲ್ಲ, ಸರಿಯಪ್ಪ ನಿನ್ನಿಷ್ಟ ಹೋಗು ಅಂತ ಹೇಳಿದ್ವಿ. ಹೋಗ್ತೀನಿ ಅಂತ ಹೇಳಿದ್ದು ಫಸ್ಟ್ ಡೇ ಕೆಲ್ಸಕ್ಕೆ ಹೋಗ್ತಾ ಇರೋದು ಖುಷಿಯಿಂದನೇ, ಪ್ರೀತನೂ ಖುಷಿಯಿಂದನೇ ಕೆಲ್ಸಕ್ಕೆ ಹೋಗ್ತೀನಿ ನಾನು ಅಂತ ಹೇಳ್ಬಿಟ್ಟು ಹೋಗ್ತು. ಆದರೂ ನಮಗೊಂಥರ ತುಂಬ ಅಂದರೆ ತುಂಬಾ ಖುಷಿ ಆಯ್ತಾಯಿತ್ತು ಕಳ್ಸೋದಕ್ಕೂ. ನಾವೇನೋ ಪ್ರೀತಿ ಕೆಲ್ಸಕ್ಕೆ ಹೋಗ್ತದೆ ಅಂತಂದರೆ ನಮಗೂ ಒಂಥರ ಏನೋ ಖುಷಿ ಆಗ್ತಾಯಿತ್ತು. ಆದರೆ ಏನು ಮಗು ಹೋಗುತ್ತಾ ಬರುತ್ತಾ ದೂರ ಬೇರೆ ಹೇಗೆ ಅನ್ನೋ ಭಯ ಎಲ್ಲ ಇತ್ತು. ಕೆಲ್ಸಕ್ಕೆ ಹೋಗಿ ಬಂದು ಫಸ್ಟ್ ಡೇ ಅವರೇನೇನೆ ಕಂಪ್ನಿಯಿಂದ ಬ್ಯಾಗು ಅವೆಲ್ಲ ಕೊಟ್ಟಿದ್ರಲ್ಲ, ವಾಟ್ರ್ ಬಾಟ್ಲು ಏನೇನೋ ಕೊಟ್ಟಿದ್ದರು, ಅದೆಲ್ಲ ತೊಗೊಂಡು ಬಂತು, ಲ್ಯಾಪ್ಟಾಪು ಎಲ್ಲನೂ. ನಾನು ಈ ಲ್ಯಾಪ್ಟಾಪ್ದು ವೀಡಿಯೋ ಮಾಡ್ಕೊಳ್ಳೋಕ್ಕೆ ಆಗಿಲ್ಲ. ಅಂದರೆ ನೆಕ್ಸ್ಟ್ ಡೇ ಮಂಡೇ ಜಾಬ್ಗೆ ಹೋಗಿದ್ದು ಫಸ್ಟ್ ಡೇ, ನೆಕ್ಸ್ಟ್ ಡೇ ಕೊಟ್ಟಿರೋದು. ನಾನದು ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗಿಲ್ಲ, ಅಂದರೆ ವೀಡಿಯೋನೇ ತೊಗೊಂಡಿಲ್ಲ ನಾನು ಅದು ಲ್ಯಾಪ್ಟಾಪ್ದು. ಅದು ಹಿಂಗೆ ಕೆಲಸ ಬ್ಯುಸಿಲಿ ನಾನು ಸ್ವಲ್ಪ ಬ್ಯುಸಿ ಇದ್ದೆ, ಅದರಿಂದ ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಿಲ್ಲ. ಕೊಟ್ಟಿದ್ರೆ ಇವನು ರಿಷಿ ಅಂತೂ ಬಾಟ್ಲು ನನಗೆ ಕೊಡು, ಅದು ನನಗೆ ಕೊಡು, ಇದು ನನಗೆ ಕೊಡು ಅಂತ ಇದು ಮಾಡ್ತಾಯಿದ್ದ. ನಾವು ಆವಾಗೂ ಹೇಳ್ತಾಯಿದ್ವಿ, ಪ್ರೀತಕ್ಕಂಥರ ನೀನು ಚೆನ್ನಾಗಿ ಓದು, ನೀನು ಒಳ್ಳೆ ಕಂಪ್ನಿಗೆ ಹೋಗು, ಅವಾಗ ಈ ಥರ ಅಕ್ಕನ ಕೇಳೋದು ತಪ್ಪುತ್ತೆ ಅಂತೆಲ್ಲನೂ ಇದು ಮಾಡ್ತಾಯಿದ್ವಿ. ಅವ್ರು ಏನೇನು ತೊಗೋತಾರೋ ಅದೆಲ್ಲ ಇವನಿಗೂ ಬೇಕು. ಇಲ್ಲ ನನಗೆ ಪಾಪ ಪ್ರೀತು ಏನೂ ಮಾತಾಡಲ್ಲ, ಸರಿ ತಗೋ ಸರಿ ತಗೋ ಅಂತಲೇ ಇತ್ತು. ನಮಗೆ ಅಂದರೆ ಕೆಲಸಕ್ಕೆ ಹೋಗೋರು ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ. ನಮ್ಮ ಮನೇಲಿ ಫಸ್ಟ್ ಟೈಮ್ ಅಲ್ವಾ ಹೋಗ್ತಾ ಇರೋದು, ನಮಗಿದೆಲ್ಲ ಒಂಥರ ಇದೆಲ್ಲ ಹೊಸ ವಸ್ತು ನಮಗೆ, ಈ ಥರ ಕಂಪ್ನಿಯಿಂದ ಈ ಥರ ಎಲ್ಲ ಕೊಡೋದು ಇವೆಲ್ಲ ನಮಗೂ ಗೊತ್ತಿರಲಿಲ್ವಲ್ಲ. ನಮಗೂ ಖುಷಿನೇ ಆಯಿತು. ಪ್ರೀತು ನಾವು ಕೇಳಿದೆ, ನಿಂಗೆ ಪರವಾಗಿಲ್ಲ ಪಾಪ, ನಿಂಗೆ ಕೆಲ್ಸಕ್ಕೆ ಹೋಗಿ ಬರ್ಬೋದಾ, ಕಷ್ಟ ಇಲ್ವಾ ಅಂತೆಲ್ಲ ಎಷ್ಟು ಸತಿ ಕೇಳ್ತೀರ, ಆ ಥರ ಎಲ್ಲ ಏನು ಕಷ್ಟ ಇಲ್ಲ ಬಿಡಿ, ಆರಾಮಾಗಿ ಹೋಗಿ ಬರ್ಬೋದು, ಗೊತ್ತಿಲ್ಲ ಅನ್ನೋ ಟ್ರೈನಿಂಗ್ಗೆ ಇದೆಲ್ಲ ಹೇಳ್ಕೊಂಡು ಕೊಡ್ತಾರೆ, ಏನು ಆ ಥರ ಎಲ್ಲ ಏನಿಲ್ಲ. ಅಂದರೆ ಫಸ್ಟೇ ಪ್ರೀತು ಇಂಟರ್ನ್ಶಿಪ್ ಮಾಡಿದ್ದೆಲ್ಲ ವೋಲ್ವೋ ಕಂಪ್ನಿಲೇ ಅಲ್ವಾ, ಏನಿಲ್ಲ ತೊಂದರೆ ಏನಿಲ್ಲ, ಆರಾಮಾಗಿ ಮಾಡ್ಕೊಂಡು ಹೋಗ್ಬೋದು, ಹೇಳ್ಕೊಂಡು ಕೊಡ್ತಾರೆಲ್ಲ ಅಂತ ಹೇಳ್ತಾಯಿತ್ತು. ನಾವು ಸರಿಯಪ್ಪ ನಿನ್ನಿಷ್ಟ ಅಂತಲೇ ಹೇಳಿದ್ವಿ. ಅಂದರೆ ಅಣ್ಣಗಂತೂ ತುಂಬಾ ಖುಷಿ ಇತ್ತು ಪ್ರೀತು ಈ ಥರ ಕೆಲಸಕ್ಕೆ ಮಗಳನ್ನ ಕಳಿಸ್ತಾ ಇರೋದು. ಅದಕ್ಕೆ ಅಂತೂ ಫುಲ್ಲು ಖುಷಿ ಮಗಳು ಕೆಲ್ಸಕ್ಕೆ ಹೋಗಿ ಬಂದಮೇಲಂತೂ. ನಮ್ಮ ಅಮ್ಮ ಬೇರೆ ಇರಲಿಲ್ಲ, ಊರಿಗೆ ಹೊರ್ಟೋಗಿದ್ರು. ಪ್ರೀತು ಬಾ ಅಮ್ಮ ನೀನು, ಬಾ ಅಮ್ಮ ನೀನು, ನಾನು ನೋಡಬೇಕು, ನಾನು ಕೆಲ್ಸಕ್ಕೆ ಹೋಗ್ತಾ ಇದ್ದೀನಲ್ಲ ನಿಂಗೆ ಗೊತ್ತಾಗಬೇಕು ಅಂತ ಹೇಳ್ತಾಯಿತ್ತು. ಇಲ್ಲಿಗೆ ಇವತ್ತಿನ ವೀಡಿಯೋ ಎಂಡಾಗುತ್ತಿದೆ. ಧನ್ಯವಾದಗಳು.